ಈ ಅಕ್ಟೋಬರ್ ಆರನೇ ತಾರೀಕು ಕ್ಲಾಸಲ್ಲಿ ನಾವೇನು ಒಂದು ಕೋರ್ಸ್ ಮಾಡ್ತಾ ಇದೀವಿ, ಈ ಅಕ್ಟೋಬರ್ ಸಿಕ್ಸ್ತ್ ಕ್ಲಾಸಲ್ಲಿ ಸುಜೋಕೋ ರಿಫ್ಲೆಕ್ಸಾಲಜಿನ ಕವರ್ ಮಾಡ್ತೀವಿ. ಸೊ ಪಾಮಲ್ಲಿ ಯಾವ ತರ ರಿಫ್ಲೆಕ್ಸಾಲಜಿ ಇರುತ್ತೆ, ಅದನ್ನ ಯಾವ ತರ ಟ್ರೀಟ್ ಮಾಡೋದು, ಮತ್ತೆ ಯಾವ ಯಾವ ಬಣ್ಣಗಳನ್ನ ನಾವು ಆ ಒಂದು ಟ್ರಿಗರಿಂಗ್ ಯೂಸ್ ಮಾಡ್ಬೋದು. ಈ ಪಾಯಿಂಟ್ನ ಪ್ರೆಷರ್ ಮಾಡಿದ್ರು ಆಕ್ಟಿವೇಟ್ ಆಗುತ್ತೆ, ಒಂದು ಕಲರ್ ಹಾಕಿದ್ರು ಆಕ್ಟಿವೇಟ್ ಆಗುತ್ತೆ. ಓಕೆ, ಸೊ ಯಾವ ಕಲರ್ ಹಾಕೋದು ಆ ಪ್ರೆಷರ್ ಪಾಯಿಂಟ್ಸ್ನೆಲ್ಲ ಹೇಳ್ತೀವಿ with colouring. Okay sir, October ಆರನೇ ತಾರೀಕು this is colour therapy with Sujok reflexology. Sujoko acupressure ಜೊತೆಗೆ colortherapy ಇರುತ್ತೆ. ಸೊ ಇದನ್ನ ಕಲೀರಿ. ಇಲ್ಲಿ ಮೆರಿಡಿಯನ್ ಸಿಸ್ಟಮ್ ಇರಲ್ಲ, ಇದು ಒಂದು ವಾರಗಳ ಕಾಲ ಕೋರ್ಸ್ ಇರುತ್ತೆ. ರಿಫ್ಲೆಕ್ಸಾಲಜಿ ಇರೋದ್ರಿಂದ ಮೆರಿಡಿಯನ್ ಸಿಸ್ಟಮ್ ಇರಲ್ಲ. ನೀವು ಮೆರಿಡಿಯನ್ ಲೆವೆಲ್ ಅಲ್ಲಿ ನಾನು ಇವಾಗ ಹೇಳ್ದಲ್ಲ ಎಚ್ ಏಟು ಎಚ್ ನೈನು ಈ ತರ ಮೆರಿಡಿಯನ್ ಲೆವೆಲ್ ಕಲಿಬೇಕಂದ್ರೆ ಅದು ಹತ್ತು ತಿಂಗಳಿಂದ ಒನ್ ಇಯರ್ ಆಗುತ್ತೆ. ಸೊ ಆಲ್ರೆಡಿ ಪ್ರೆಸೆಂಟ್ ಬ್ಯಾಚ್ ಅಲ್ಲಿ ಸಂಕ್ರಾಂತಿ ಸ್ಟಾರ್ಟ್ ಆಗಿತ್ತು, ಅವರಿಗೆ ದೀಪಾವಳಿ ಮುಗೀತತೆ. ಓಕೆ, ಅದು ಮುಗ್ದಾದ್ಮೇಲೆ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತೀವಿ, ಟ್ರೆಡಿಷನಲ್ Energy medicine ಅಂತ. ಅಷ್ಟ್ರ ಒಳಗಡೆ ನೀವು ಈ colour therapy acupressure course basic, ಇದು ಬೇಸಿಕ್ ಕೋರ್ಸ್ ಮಾಡಿ. ಯಾಕಾಗಿ ಮಾಡಬೇಕು? ಯಾರೆಲ್ಲ ಈ ಕೋರ್ಸ್ ಮಾಡ್ತಾರೋ ಅವರು, ನೀವು ಎಲ್ಲಾದ್ರೂ ಗೂಗಲಲ್ಲಿ ಮತ್ತೆ ರಿವ್ಯೂಸ್ ಅಲ್ಲಿ ನೋಡಿ ನಮ್ದು ಹೇಳ್ತಾರೆ, ನಾವು ಯಾವತ್ತು ಬಸವ ಅಕಾಡೆಮಿ ವಿಡಿಯೋ ನೋಡ ಸ್ಟಾರ್ಟ್ ಮಾಡ್ತೀವಿ ಅವತ್ತಿಂದ ಡಾಕ್ಟರ್ ತಾಗ ಹೋಗಿಲ್ಲ ನಾವು ಅಂತ ಹೇಳ್ತಾರೆ. ಯಾಕಂದ್ರೆ ನಿಮಗೆ ನೀವೇ ವಾಸಿ ಮಾಡ್ಕೊಳೋದಾದ್ರೆ ಇನ್ನು ಮೆಡಿಸಿನ್ ಯಾಕೆ? ಮೆಡಿಸಿನ್ ಬೇಕು, ಬಟ್ ಯಾರಿಗ್ ಬೇಕು ಅಂತಂದ್ರೆ ಏನಾಗಿ ನಿಮ್ಮ ಎಮರ್ಜೆನ್ಸಿನಲ್ಲಿ ಬೇಕಾಗುತ್ತೆ. ಡಾಕ್ಟ್ರು ಮೆಡಿಸಿನ್ ನನಗೆ ಬೇಕು ಯಾವಾಗ? ಎಮರ್ಜೆನ್ಸಿಯಲ್ಲಿ. ಆ ಎಮರ್ಜೆನ್ಸಿ ಯಾವಾಗ ಬರ್ಬೋದು? ಹತ್ತು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ, ಇಪ್ಪತ್ತೈದು ವರ್ಷಕ್ಕೆ ಒಂದ್ಸತಿ ಬರ್ಬೋದು. ಅವಾಗ ಹೋಗೋಣ ಡಾಕ್ಟ್ರ್ ತಗ, ತುಂಬಾ ಖುಷಿ, ಅವ್ರು ನಮ್ಮ ಎಮರ್ಜೆನ್ಸಿ ನಮಗೆ ಟ್ರೀಟ್ ಮಾಡ್ತಾರಲ್ವಾ. ಬಟ್ ಪದೇ ಪದೇ ಹೋಗಕ್ ನನಗೆ ಇಷ್ಟ ಇಲ್ಲ ಅಲ್ವಾ? ಸೊ ಈ ಒಂದು ಅದ್ಭುತವಾದ ಅವಕಾಶನ ನೀವು ಸದುಪಯೋಗ ಮಾಡಿಕೊಂಡು ಅಕ್ಟೋಬರ್ ಆರನೇ ತಾರೀಕು ಈ colortherapy ಕೋರ್ಸಲ್ಲಿ ಸುಮಾರು ಪ್ರೋಟೋಕಾಲ್ಸನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ತುಂಬ protocols within one or two ಡೇಸಲ್ಲೇ ನಿಮ್ಗೆ ಅದ್ಭುತವಾದ ರಿಸಲ್ಟ್ ಬರುತ್ತೆ. ಒನ್ ಆರ್ ಟೂ ಡೇಸಲ್ಲೇ ಟ್ರೈ ಮಾಡ್ಬೋದು ನೀವು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಇಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.